ಸ್ವಲ್ಪ ಜನ 16ನೇ ಕಂತಿಂದ ಹಣ ಬಂದಿಲ್ಲ ಇನ್ನ ನಮಗೆ, ನೀವು ಹೇಳ್ತಿದ್ದೀರಾ ಆಲ್ರೆಡಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಏನ್ ವಿಷಯ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಟೆಕ್ನಿಕಲ್ ಇಶ್ಯೂ, ಯಾವ ತರ ಟೆಕ್ನಿಕಲ್ ಇಶ್ಯೂ ಅಂತ ಕೇಳಿದ್ರಿ. ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್, ನಾನು ಆ ಕಮೆಂಟ್ಸ್ ಅಲ್ಲಿ ಯೂಸ್ಫುಲ್ ಇನ್ಫಾರ್ಮೇಶನ್ ಇದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ಪಿಕ್ ಮಾಡಿ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮ್ಗೆ ಆಲ್ರೆಡಿ ನನ್ನ ಪರಿಚಯ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ನನಗೆ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಟ್ಟಿದ್ದೀರಾ. ಅಪ್ಡೇಟ್ಸ್ ಅನ್ನೋದಕ್ಕಿಂತ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಡೀಟೇಲ್ಸ್ ಹೇಳಿದ್ದೀರಾ, ಹಣ ಬಂದಿದೆ, ಹಣ ಬಂದಿಲ್ಲ ನಮಗೆ ಅನ್ನೋ ಡೀಟೇಲ್ಸ್ ಕೂಡ ಹೇಳಿದ್ದೀರಾ. So thank you so much. ನೀವಿನ್ನ ನನ್ನ ಚಾನಲ್ಗೆ ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗ್ದಿರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮತ್ತು ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಅಪ್ಡೇಟ್ ಇದ್ದರೆ ಅದನ್ನ ಕಮೆಂಟ್ ಮಾಡಿ. ನಾನು ಆ ಕಮೆಂಟ್ಸಲ್ಲಿ ಯೂಸ್ಫುಲ್ ಇನ್ಫಾರ್ಮೇಷನ್ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನ ಪಿಕ್ ಮಾಡಿ ಮಾತಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಾವು ಏನೇನು ನೋಡ್ತೀವಿ ಅಂತ ಅಂದರೆ, ತುಂಬ ಜನ ನನ್ನ ಕೇಳಿದರು, ಸೌಮ್ಯ ನೀವು ಹೇಳ್ತಾ ಇದ್ರಿ ಟೆಕ್ನಿಕಲ್ ಇಶ್ಯೂ ಇದೆ, ಅದಕ್ಕೆ ಬಂದಿಲ್ಲ ಹಣ ತುಂಬ ಜನಕ್ಕೆ ಅಂತ ಹೇಳಿದ್ರಿ. ಸೊ ಟೆಕ್ನಿಕಲ್ ಇಶ್ಯೂ ಯಾವ ಥರ ಟೆಕ್ನಿಕಲ್ ಇಶ್ಯೂ ಅಂತ ಕೇಳಿದ್ರಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಇದೆ ನನ್ನ ಹತ್ರ, ಆ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಸ್ವಲ್ಪ ಜನ 16ನೇ ಕಂತಿಂದೆ ಹಣ ಬಂದಿಲ್ಲ ಇನ್ನ ನಮಗೆ, ನೀವು ಹೇಳ್ತಿದ್ದೀರಾ ಆಲ್ರೆಡಿ 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಏನ್ ವಿಷಯ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ. ಸೊ 18ನೇ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಬಟ್ ಆದ್ರೆ ನಮ್ಗಿನ್ನ 16ನೇ ಕಂತಿಂದೆ ಬಂದಿಲ್ಲ, 17ನೇ ಕಂತಿಂದ ಹಣ ಬಂದಿಲ್ಲ, ಯಾವ್ದು ಕರೆಕ್ಟು, ನಮ್ಗಿನ್ನ ಏನು ಅಪ್ಡೇಟ್ ಬರ್ತಾ ಇಲ್ಲ ಅಂತ ತುಂಬಾ ಜನ ಹೇಳಿದ್ರಿ. ಸೊ ಆ ಅಪ್ಡೇಟ್ಗಳ ಪ್ರಕಾರ, ಆ ಇನ್ಫಾರ್ಮೇಶನ್ ಪ್ರಕಾರ ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಶನ್ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ಮತ್ತೆ ಸ್ವಲ್ಪ ಜನ ಕೇಳಿದ್ರಿ ಅಕ್ಕಿ ಹಣದ ಬಗ್ಗೆ ಡೀಟೇಲ್ಸ್, ಅಕ್ಕಿ ಹಣ ಬರೋದಿಲ್ಲ ಇನ್ಮೇಲೆ, ಅಕ್ಕಿ ಹಣದ ಬದಲಿಗೆ ಹಣನೇ ಅಕ್ಕಿನೇ ಕೊಡ್ತಾರೆ ರಾಜ್ಯ ಸರ್ಕಾರ ಅಂತ ಸ್ವಲ್ಪ ಜನ ಇವಾಗ ಸದ್ಯಕ್ಕಿರೋ ಅಂತ ಒಂದು ಮಾತುಗಳಲ್ಲಿ. ಹೌದು, ಅದು ನಿಜಾನೇ, ಅದ್ರ ಬಗ್ಗೆ ಕೂಡ ನಾವ್ ಇವಾಗ ತಿಳ್ಕೊಳ್ಳೋಣ. ಸೊ ಇವಾಗ ಏನಾಗಿದೆ ಅಂತ ಅಂದ್ರೆ, 17ನೇ ಕಂತಿನ ಹಣ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ತರ ಇದು ಆಲ್ರೆಡಿ ಒಂದು ವಾರದಿಂದ ಅಕ್ಕಿ ಅಂದ್ರೆ ಗೃಹಲಕ್ಷ್ಮಿ ಏನ್ ಹಣ ಇದೆ ಅದು 17ನೇ ಕಂತಿಂದು ಬಿಡುಗಡೆ ಆಗಿದೆ. ಸೊ ತುಂಬಾ ಜನಕ್ಕೆ ಅನ್ಸ್ತಾ ಇದೆ 17ನೇ ಕಂತಿನ ಬಿಡುಗಡೆ ಆಗಿದೆ, ಅಯ್ಯೋ ನಮ್ಗಿನ್ನ 16ನೇ ಕಂತಿಂದ ಬಂದಿಲ್ಲ, ನೀವು 17 18 ಅಂತ ಹೋಗ್ಬಿಡ್ತಾ ಇದ್ದೀರಾ, ನಮ್ಗೆ ಯಾಕಿನ್ನ 16ದೇ ಬಂದಿಲ್ಲ, ಯಾಕೆ ಏನಾಗಿರ್ಬೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ. 16ನೇ ಟೆಕ್ನಿಕಲ್ ಇಶ್ಯೂಗಳಾಗಿರೋದ್ರಿಂದ ಹಣ ಬಿಡುಗಡೆ ಆಗೋದ್ರಲ್ಲಿ ಸ್ವಲ್ಪ ಲೇಟ್ ಆಗಿದೆ. ತುಂಬಾ ಜನಕ್ಕೆ ಏನಾಗಿದೆ ಅಂದ್ರೆ ಮಾರ್ಚ್ ತಿಂಗಳಿನಲ್ಲಿ, ಅಂದ್ರೆ ಈ ತಿಂಗಳಿನಲ್ಲಿ 16ನೇ ಕಂತು ಮತ್ತೆ 17ನೇ ಕಂತಿನ ಹಣ ಎರಡು ಸೇರಿ 4,000, ಜೊತೆಲಿ 4,000 ಕ್ರೆಡಿಟ್ ಆಗಿದೆ. ತುಂಬಾ ಖುಷಿ ಪಟ್ಟಿರ್ತೀರಲ್ಲ, 16 ಎರಡು ಹಣ ಒಟ್ಟಿಗೆ 4,000 ಬಂದಾಗ ಖುಷಿ ಆಗೇ ಆಗಿರತ್ತೆ. ಸೊ ನಾನು ಇಲ್ಲಿ ಒಂದ್ ಸ್ವಲ್ಪ ನೋಟ್ ಮಾಡ್ಕೊಂಡಿದ್ದೀನಿ, ನಾನು ನೋಡಿ ತಿಳ್ಕೊಂಡಿದ್ ಪ್ರಕಾರ, ಯಾಕಂದ್ರೆ ಎಲ್ಲ ನೆನಪಲ್ಲಿ ಇಟ್ಕೊಳಕ್ ಆಗಲ್ವಲ್ಲ, ಸೊ ಅದಕ್ಕೆ ನಾನು ಒಂದ್ ಸ್ವಲ್ಪ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಏನ್ ನೋಟ್ ಮಾಡ್ಕೊಂಡಿದ್ದೀನಿ ಅದನ್ನ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ಇವಾಗ. ಸೊ ಫಸ್ಟ್ ನಾನು ಟೆಕ್ನಿಕಲ್ ಇಶ್ಯೂ ಏನಾಗಿದೆ ಅನ್ನೋದ್ರ ಬಗ್ಗೆ.
ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂದ್ರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮಗೆ ಹಣ ಬರ್ತಾ ಇತ್ತು. ಸೊ ಎಲ್ಲರಿಗೂ ಒಟ್ಟಿಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅವರಿಗೆ. ಸೊ ಅವ್ರು ಏನ್ ಮಾಡಿದ್ರು ಅಂತ ಅಂದ್ರೆ, ಇದಿರುತ್ತಲ್ಲ ತಾಲೂಕ್ ಪಂಚಾಯತಿಗೆ, ನಾವು ತಾಲೂಕ್ ಪಂಚಾಯತಿಗೆ ಹಣ ವರ್ಗಾವಣೆ ಮಾಡ್ತೀವಿ. ತಾಲೂಕ್ ಪಂಚಾಯತಿಯಿಂದ ಆ ತಾಲೂಕ್ನಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವ್ರ ಅಕೌಂಟಿಗೆ ಹಣ ಕ್ರೆಡಿಟ್ ಆಗಬಹುದು, ಅದು ಸುಲಭವಾದ ವಿಧಾನ ಅಂತ ಅನ್ಕೊಂಡು ಈ ತರ ಒಂದು ಚೇಂಜಸ್ ಮಾಡಿದ್ರು ರೀಸೆಂಟ್ ಆಗಿ. ಸೊ ಏನಂತಂದ್ರೆ, ಹಣ ತಾಲೂಕ್ ಪಂಚಾಯತಿಗೆ ವರ್ಗಾವಣೆ ಮಾಡಿ ತಾಲೂಕ್ ಪಂಚಾಯತಿಯಿಂದ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆಲ್ಲರಿಗೂ ಹಣನ ವರ್ಗಾವಣೆ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಬಂದಿದ್ರು. ಆಕ್ಚುಲ್ ಆಗಿ ಏನಂತ ನಾನು ಇನ್ನೊಂದು ಸಿಂಪಲ್ ವಿಷಯ ಹೇಳ್ತೀನಿ. ರಾಜ್ಯದಲ್ಲಿ 1 ಕೋಟಿ 20 ಲಕ್ಷ ಜನ ಸುಮಾರು, ಓಕೆನಾ? ನನ್ನ ಟ್ರ್ಯಾಕರ್ ಪ್ರಕಾರ ಒಂದು ಅಪ್ಡೇಟ್ ಲೇಟೆಸ್ಟ್ ಸರ್ವೆ ಪ್ರಕಾರ ಬಂದಿರುವಂಥದ್ದು 1 ಕೋಟಿ 20 ಲಕ್ಷ ಜನಗಳು, ಅಂದ್ರೆ 20 ಲಕ್ಷ ಮಹಿಳೆಯರು ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ 2000 ದುಡ್ಡು ಏನ್ ಬರುತ್ತೆ ಅಂತ ಭರವಸೆ ಮಾಡಿದ್ರು, ಆ ದುಡ್ಡನ್ನ ತಗೊಳ್ತಾ ಇದ್ದೀರಾ. ಅಂದ್ರೆ ಅವ್ರನ್ನ ಫಲಾನುಭವಿಗಳು ಅಂತ ನಾನು ಕರಿತೀನಿ. ಸೊ ಅವ್ರಿಗೆ ಬರ್ತಾ ಇದೆ. ಸೊ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, 1 ಕೋಟಿ ಜನ, ಬರೋಬ್ಬರಿ 1 ಕೋಟಿ 20 ಲಕ್ಷ ಜನಕ್ಕೆ ಹಣ ಬಿಡುಗಡೆ ಮಾಡೋದು ಅಂತ ಸುಲಭವಾದ ಕೆಲಸ ಅಲ್ವೇ ಅಲ್ಲ. ಸೊ ಅದಕ್ಕೆ ಅವ್ರು ಏನ್ ಅನ್ಕೊಂಡ್ರು, ಓಕೆ ನಾವು ತಾಲೂಕ್ ಪಂಚಾಯತಿಗೆ ಕೊಡೋಣ, ಅಲ್ಲಿಂದ ಎಲ್ಲರಿಗೂ ಬಿಡುಗಡೆ ಮಾಡ್ತಾರೆ, ಈಸಿ ಆಗುತ್ತೆ ಅಂತ ಆತರ ಒಂದು ಪ್ಲಾನ್ ಅಲ್ಲಿ ಬಂದಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿತ್ತಂದ್ರೆ, ತಾಲೂಕ್ ಪಂಚಾಯತಿಯಲ್ಲಿ ಹಣ ವರ್ಗಾವಣೆ ಮಾಡುವಾಗ ಅವರಿಗೆ ಟೆಕ್ನಿಕಲ್ ಇಶ್ಯೂಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಹಣ ವರ್ಗಾವಣೆ ವಿಷಯದಲ್ಲಿ. ಹತ್ತತ್ರ 40 ಲಕ್ಷ ಜನಕ್ಕೆ ಅಷ್ಟೇ ಮಾತ್ರನೇ ದುಡ್ಡನ್ನ ಅವ್ರಿಗೆ ಕೈಯಲ್ಲಿ ಟ್ರಾನ್ಸ್ಫರ್ ಮಾಡೋಕ್ಕಾಗಿತ್ತು ತಾಲೂಕ್ ಪಂಚಾಯತಿ ಕಡೆಯಿಂದ. ಇನ್ನ ಮಿಕ್ಕಿದವರು ಅಂದ್ರೆ 40 ಲಕ್ಷ ಜನ ಅಂತಂದ್ರೆ ಎಷ್ಟು ಪರ್ಸೆಂಟ್ ಆಯ್ತು? 40%ಗಿಂತ ಕಮ್ಮಿ ಆಯ್ತು. ಸೊ ಇದು ತುಂಬಾ ಒಂದ್ ಸ್ವಲ್ಪ ಕಷ್ಟ ಆಗ್ತಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಯಾರು ಏನಿದಾರಲ್ಲ, ಅವ್ರು ಏನ್ ಮಾಡಿದ್ರು, ಓಕೆ ಇದು ಸ್ವಲ್ಪ ಕಷ್ಟ ಆಗ್ತಿದೆ, ತುಂಬಾ ಜನಗಳಿಗೆ ಹಣ ಏನು ನಾವು ಹಣ ಕೊಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರಿ, ಅದು ಅವರಿಗೆ ಹೋಗ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ನಾವು ಮುಂಚೆ ಹಳೆ ರುಟೀನ್ ಏನಿತ್ತು ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡೋದು, ಅದೇ ತರನೇ ನಾವು ಮಾಡ್ತೀವಿ ಅಂತ ವಾಪಸ್ ತಗೊಂಡಿದ್ದಾರೆ. ತಾಲೂಕ್ ಪಂಚಾಯತಿಗೆ ಇವಾಗ ಯಾವುದೇ ತರ ಹಣ ವರ್ಗಾವಣೆ ಮಾಡ್ತಾ ಇಲ್ಲ. ಸೊ ಇವಾಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವಾಗ ಆಲ್ರೆಡಿ 16ನೇ ಕಂತಿನ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅವ್ರಿಗೆಲ್ಲರಿಗೂ ರಿಲೀಸ್ ಮಾಡಿದ್ದಾರೆ. ಆ 16ನೇ ಕಂತಿನ ಹಣ ಮಾರ್ಚ್ ತಿಂಗಳಲ್ಲಿ ತುಂಬಾ ಜನಕ್ಕೆ ಫಸ್ಟ್ ವೀಕ್ ಮಾರ್ಚ್ ಅಲ್ಲಿ ಬಂದಿದೆ. ಫಸ್ಟ್ ವೀಕ್ ಮಾರ್ಚ್ ಅಲ್ಲಿ ಬಂದಿರೋದ್ರಿಂದ ತುಂಬಾ ಜನಕ್ಕೆ 17ನೇ ಕಂತಿನ ಹಣ ಬಂದಾಗ ಎರಡನೇ ವಾರದಲ್ಲಿ, ಅಂದ್ರೆ ಈ ವಾರದಲ್ಲಿ ತುಂಬಾ ಜನ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಸೊ ಇವಾಗ ತುಂಬಾ ಜನಕ್ಕೆ ಇರ್ಬೋದು, ಒಂದೇ ಒಂದು ಹಣ ಬಂದಿದೆ, ಅದು 17ನೇ ಕಂತಿಂದ 16ನೇ ಕಂತಿಂದ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ. ಈ ತಿಂಗಳಲ್ಲಿ ನಿಮಗೇನಾದ್ರೂ 2 ಸಲ ಹಣ ಕ್ರೆಡಿಟ್ ಆಗಿದೆ ಅಂತ ಅಂದ್ರೆ ನಿಮ್ಗೆ 16ನೇ ಕಂತಿನ ಹಣನೂ ಬಂದಿರುತ್ತೆ, ಮತ್ತೆ ಜೊತೆಗೆ 17ನೇ ಕಂತಿನ ಹಣ ಕೂಡ ಬಂದಿರುತ್ತೆ.
ಸೊ ಯಾರ್ಯಾರಿಗೆ ಹಣ ಬಂದಿಲ್ಲ, ಚಿಂತೆ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಹಣ ಎಲ್ಲರಿಗೂ ಬರುತ್ತೆ. ಯಾರ್ಯಾರು ಫಲಾನುಭವಿಗಳಿದ್ದೀರಾ ಅವ್ರಿಗೆಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಏನೇನು ಹಣ ಪೂರೈಕೆ ಆಗೋದಿದೆ ಅದು ಹಣ ಬಂದೇ ಬರುತ್ತೆ. ಸೊ ಇವಾಗ ಏನಂತಂದ್ರೆ 17ನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ ಅಂತ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ. ಹಿಂದಿನ ವಿಡಿಯೋದಲ್ಲಿ 17ನೇ ಕಂತಿನ ಹಣ ರಿಲೀಸ್ ಆಗಿದೆ ಅಂತ. ಸೊ 40% ಮಹಿಳೆಯರಿಗೆ ನಾನು ಮೊನ್ನೆ ಕೊಟ್ಟಿದ್ದ ಅಪ್ಡೇಟ್ ಪ್ರಕಾರ 40% ಅಂದ್ರೆ 1 ಕೋಟಿ 20 ಲಕ್ಷ ಜನದಲ್ಲಿ 40% ಮಹಿಳೆಯರಿಗೆ ಹಣ ಆಲ್ರೆಡಿ ಕ್ರೆಡಿಟ್ ಆಗಿದೆ. ಹಣ ಕ್ರೆಡಿಟ್ ಆಗ್ಲಿಕ್ಕೆ ಇಂಥದೇ ಟೈಮು, ಒಂದು ಸ್ಟ್ಯಾಂಡರ್ಡ್ ಟೈಮ್ ಇದೆ ಅಂತೆಲ್ಲ ಏನೂ ಇಲ್ಲ. ಅವರು ಪ್ರೊಸೆಸ್ ಮಾಡಿರ್ತಾರೆ, ಹಣ ಕ್ರೆಡಿಟ್ ಆಗ್ತಾ ಇರುತ್ತೆ. ಇಂಥ ಟೈಮಿಗೆ ಅಂತ ಇಲ್ಲ, ತುಂಬಾ ಜನಕ್ಕೆ ಬಂದಿದೆ ಆಲ್ರೆಡಿ ಹಣ. ಸೊ ನಿನ್ನೆ ಬೆಂಗಳೂರಿನಲ್ಲಿರೋರಿಗೆ ತುಂಬಾ ಜನಕ್ಕೆ ಹಣ ಬಂದಿದೆ. ಬೆಂಗಳೂರು ದಕ್ಷಿಣ ಅಲ್ಲಿರೋರಿಗೆ ತುಂಬಾ ಜನದವ್ರಿಗೆ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ. ಸೊ ಈ ತಿಂಗಳೊಳಗಡೆ ನಿಮಗೆ ಹಣ ಬಂದೇ ಬರುತ್ತೆ. 17ನೇ ಕಂತಿಂದು, 16ನೇ ಕಂತಿಂದು, 17ನೇ ಕಂತಿಂದು ಮೇ ಬಿ ಒಟ್ಟಿಗೆ ಬರುತ್ತೆ ಈ ತಿಂಗಳಲ್ಲಿ. 18ನೇ ಕಂತಿನ ಹಣದ ಬಗ್ಗೆ ಇನ್ನ ಯಾರು ಮಾತಾಡಿಲ್ಲ. ಬಿಡುಗಡೆ ಆಗಿರೋದ್ರ ಬಗ್ಗೆ ಯಾರು ಏನು ಅಪ್ಡೇಟ್ಸ್ ಕೊಟ್ಟಿಲ್ಲ. ಆ ಥರ ಅಪ್ಡೇಟ್ಸ್ ಕೊಟ್ಟಿದ ತಕ್ಷಣ ನಾನು ನಿಮ್ಗೊಂದು ವಿಡಿಯೋ ಮಾಡಿ ಆ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರು ಅಕ್ಕಿ ಹಣದ ಬಗ್ಗೆ ಡೀಟೇಲ್ಸ್ ಏನಾದ್ರು ಇದ್ರೆ ಹೇಳಿ ಅಂತ. ಸೊ ಅಕ್ಕಿ ಹಣ ಏನಾಗಿದೆ ಅಂತ ಅಂದ್ರೆ ನಮ್ಗೆ ಅಕ್ಟೋಬರ್ ನವೆಂಬರ್ ವರೆಗೂ ಹಣ ಎಲ್ಲರಿಗೂ ಬಂದಿದೆ. ಯಾರ್ಯಾರು ಅಕ್ಕಿ ಅಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಯಾರ್ಯಾರು BPL ಕಾರ್ಡ್ ದಾರರು ಯಾರ್ಯಾರು ಇದ್ದೀರಾ ಅವ್ರಿಗೆಲ್ಲ ನವೆಂಬರ್ ವರೆಗೂ ಬಂದಿದೆ ಹಣ. ತುಂಬಾ ಜನಕ್ಕೆ ನವೆಂಬರ್ ವರೆಗೂ ಬಂದಿದೆ. ಇನ್ನ ಪೆಂಡಿಂಗ್ ಇರೋ ಹಣ ಯಾವುದು ಅಂತಂದ್ರೆ ಡಿಸೆಂಬರು, ಜನವರಿ, ನವೆಂಬರ್, ಡಿಸೆಂಬರ್, ಜನವರಿ, 2-3 ತಿಂಗಳು ಹಣ ಪೆಂಡಿಂಗ್ ಇದೆ ತುಂಬಾ ಜನಕ್ಕೆ. ಆ ಹಣ ಏನ್ ಹೇಳಿದ್ದಾರೆ ಅಂತಂದ್ರೆ ರೀಸೆಂಟ್ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಮಾರ್ಚ್ ತಿಂಗಳ ಒಳಗಡೆ ಯಾರ್ಯಾರಿಗೆ ಪೆಂಡಿಂಗ್ ಹಣ ಇದೆ, ಯಾರ್ಯಾರಿಗೆ ಹಣ ತಲುಪಿಲ್ಲ, ಅಕ್ಕಿ ಹಣ ಯಾರ್ಯಾರಿಗೆ ತಲುಪಿಲ್ಲ ಅವರಿಗೆಲ್ಲ ಅಕ್ಕಿ ಹಣ ಪೂರೈಕೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಕ್ಕಿ ಹಣ ಪೂರೈಕೆ ಮಾಡ್ತಾರೆ. ಮತ್ತೆ ಫೆಬ್ರವರಿ ತಿಂಗಳಿಂದ ಅಂದ್ರೆ ಫೆಬ್ರವರಿ ತಿಂಗಳಿಂದ ಅಕ್ಕಿ ಹಣ ಏನಿದೆ ಅದನ್ನ ಕೊಡ್ತಾ ಇಲ್ಲ ಅವರು. ಅಕ್ಕಿ ಹಣ ಕೊಡೋದನ್ನ ಸ್ಟಾಪ್ ಮಾಡಿದ್ದಾರೆ. ಅಕ್ಕಿ ಹಣದ ಬದಲಿಗೆ ನಾವು ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಮಾರ್ಚ್ ತಿಂಗಳಲ್ಲಿ ನಮಗೆ 15 kg ಅಕ್ಕಿ ಬರುತ್ತೆ. ಅಂದ್ರೆ ಕೇಂದ್ರ ಸರ್ಕಾರದ 5 kg, ರಾಜ್ಯ ಸರ್ಕಾರದ 5 kg, ಮತ್ತೆ ಅವ್ರೇನ್ ನಮಗೆ ಪ್ರಾಮಿಸ್ ಮಾಡಿ ಫೆಬ್ರವರಿ ತಿಂಗಳದ್ದು ಏನಿತ್ತಲ್ಲ ಹಣ ಕೊಟ್ಟಿಲ್ಲ, ಅದ್ರ ಬದಲಿಗೆ ನಾವು ಅಕ್ಕಿ ಕೊಡ್ತೀವಿ ಅಂತ ಲೇಟೆಸ್ಟ್ ಇಂಟರ್ವ್ಯೂ ಅಲ್ಲಿ ಅಪ್ಡೇಟ್ ಮಾಡಿದ್ದಾರೆ ಅವರು. ಸೊ ಮಾರ್ಚ್ ತಿಂಗಳಲ್ಲಿ ನಮಗೆ 15 kg ಅಕ್ಕಿ ಸಿಗುವಂತ 100% ಚಾನ್ಸಸ್ ಇದೆ. 15 kg ಅಕ್ಕಿ ಸಿಕ್ಕುತ್ತೆ. ಮತ್ತೆ ಇನ್ಮೇಲೆ ಅಕ್ಕಿ ಹಣ ಬರೋದಿಲ್ಲ, ಅಕ್ಕಿ ಹಣದ ಬದಲಿಗೆ ಅಕ್ಕಿನೇ ಕೊಡ್ತಾರೆ ಅನ್ನೋ ಒಂದು ಅಪ್ಡೇಟ್ ಕೂಡ ಇದೆ. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ ಬರ್ದಿದ್ದೀನಿ ಆ್ಯಕ್ಚುಲಾಗಿ ಎಲ್ಲಾನು. ತುಂಬ ಜನ ಹೇಳ್ತಿದ್ರು, ಒಂದು ಆದ BPL card holder ಯಾರಿದ್ದಾರೆ, ಒಬ್ಬ ವ್ಯಕ್ತಿಗೆ 15 kg ಅಕ್ಕಿ ಬರುತ್ತೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ತಾ ಇದ್ರು. BPL card ಒಬ್ರಿಗೆ 15 kg ಅಕ್ಕಿ ಬರುತ್ತೆ ಬರಲ್ಲ ಅನ್ನೋದ್ರ ಬಗ್ಗೆ ಇನ್ನ ನನಗೆ ಅಪ್ಡೇಟ್ ಇಲ್ಲ. ನನಗೆ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿವರೆಗೂ ನನಗಿರೋ ಅಪ್ಡೇಟ್ ಏನಂತ ಅಂದ್ರೆ, ಫೆಬ್ರವರಿ ತಿಂಗಳದು ಅಕ್ಕಿ ಹಣ ಪೂರೈಕೆ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಫೆಬ್ರವರಿ ತಿಂಗಳದು ಅಕ್ಕಿನ ಕೊಡ್ತಾರೆ ಮಾರ್ಚಿಗೆ. ಅದು 5 kg extra ಅಕ್ಕಿ ಬರುತ್ತೆ ಒಬ್ರಿಗೆ ಅಂತ. ಸೊ ಅದಕ್ಕೆ ಈಗ ಮಾರ್ಚ್ ತಿಂಗಳಲ್ಲಿ ಯಾರ್ಯಾರು ಅಕ್ಕಿ ತಗೊಳ್ತಾ ಇದ್ದೀರಾ ಅವರಿಗೆಲ್ಲ 5 kg extra ಅಕ್ಕಿ ಬರುತ್ತೆ. ಇಲ್ಲಿವರೆಗೂ ನನಗೆ ಸಿಕ್ಕಿರುವಂತ ಮಾಹಿತಿ ಇದೆ. ನಾನು ನಿಮಗೆ ಇಲ್ಲಿವರೆಗೂ ನಾನು ನಿಮಗೆ ಯಾಕೆ ಟೆಕ್ನಿಕಲ್ ಇಶ್ಯೂ ಏನಕ್ಕೆ ಅಂತ ಹೇಳಿದ್ದೀನಿ, ಅಕ್ಕಿ ಹಣ ಯಾರ್ಯಾರಿಗೆ ಬರುತ್ತೆ ಅಂತ ಹೇಳಿದ್ದೀನಿ. ಸೊ 18ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಒಂದು ಇಂಟರ್ವ್ಯೂ ಅಥವಾ ಸುದ್ದಿಗೋಷ್ಠಿಯಲ್ಲಿ ಅವರು ಅನೌನ್ಸ್ ಮಾಡ್ತಾರಲ್ವ, ಅವಾಗ ನಾನು ನಿಮಗೆ ಆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಇವಾಗ ಲೇಟೆಸ್ಟ್ ಅಪ್ಡೇಟ್ ಅಕ್ಕಿ ಹಣದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೇದಾಗಲಿ, ರಾಯರೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ.